ಲೋಕೋಪಯೋಗಿ ಇಲಾಖೆಯ ರಾಷ್ಟ್ರೀಯ ಹೆದ್ದಾರಿ 48ರ ರಸ್ತೆಯ ಸರಪಳಿಗೆ ಚಾಲನೆ ನೀಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಸುಮಾರು 25 ಕೋಟಿ ವೆಚ್ಚದಲ್ಲಿ Soraba ದಿಂದ ಶಿರಾಳಕೊಪ್ಪದವರೆಗೆ 17 ಕಿಲೋಮೀಟರ್ ರಸ್ತೆಯ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ಮಾತು ಬೆಂಕಿ ಹಂಗಿತ್ತು, ಜನಪರವಾಗಿಯೂ ಇತ್ತು. ಇಷ್ಟಕ್ಕೂ ಅಂತಹದ್ದೇನ್ ಮಾತನಾಡಿದ್ರು ತೋರಿಸ್ತೀವಿ, ನೋಡ್ಕೊಂಬನ್ನಿ.
ಇದು ನಾನು ನಮ್ಮಪ್ಪನ ಮನೆಯಿಂದ ಅಂತಾರಲ್ಲ, ಆದರೆ ನಮ್ಮಪ್ಪನ ನಂಬಿ ನೀವು ಇವತ್ತು ದುಡಿಮೆ ಮಾಡ್ತಾ ಇದ್ದೀರಿ, ಅದಕ್ಕೆ ನಾನು ಗೌರವನ ಕೊಡ್ತಕ್ಕಂಥ ಕೆಲಸವನ್ನು ಮಧು ಬಂಗಾರಪ್ಪ ಮಾಡಿದೆ. ಅಧಿಕಾರ ಇವತ್ತು ನಮ್ಗೆ ಕೊಟ್ಟಿದ್ರು, ಈಗ ನಾವು ಟಕ್ ಟಕ್ ಅಂತ ಮಾಡಿಬಿಡ್ಬೇಕು. ಆದರೆ ಮುಂಚೆ ಸ್ಲೋ ಕಣ್ಣಂಗೆ ಕಾಣಿಸುತ್ತೆ, ಆದರೆ ಗ್ರೌಂಡಲ್ಲಿ ಎಷ್ಟು ಕೆಲಸ ಮಾಡ್ತೀವಿ ಅನ್ನೋದನ್ನ ನಾನು ದಿನ ಹೇಳೋದಕ್ಕಾಗೋದಿಲ್ಲ. ಯಾಕೆಂದರೆ ಕಾನೂನು ಮಾಡೋದೈತಲ್ಲ ಭಾರಿ ಕಷ್ಟ ಕಾನೂನು ಮಾಡೋದು. ನನಗೆ ಮುಂಚೆ ಹಾಗೆ ನಾವು ಪಾದಯಾತ್ರೆ ಮಾಡ್ಬೇಕಂದ್ರೆ ಹಾಗೆ ಬೆಳಗ್ಗೆ ತಿಂಡಿ ತಿಂದು ಮಧ್ಯಾಹ್ನ ಊಟ ಮಾಡಿ ಎಲ್ಲ ಒಂದು ಹತ್ರ ಹೋಗಿ ಮಕ್ಕಳು ಮತ್ತೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಬರೋದು ಭಾಳ ಈಸಿ. ಅದು ಈ ಕಾನೂನು ಮಾಡೋದೈತಲ್ಲ ಭಾಳ ಕಷ್ಟ. ಅದು ಕೆಲವರು ಒಂದಿಷ್ಟು ಜನರು ಇದ್ದಾರೆ, ತಲೆ ಹರಟೆ ನಮ್ಮ Soraba ದಾಗೆ ಇದ್ದಾರೆ. ಏನಂದ್ರೆ ಅವ್ರು ಯಾರಾದ್ರು ಉದ್ಧಾರ ಆಗ್ಬೇಕಂದ್ರೆ ಅವ್ರಿಗೆ ಬೆಂಕಿ ಹಿಟ್ಟ ಕೆಲಸ, ಹೋಗೋದು ಕೋರ್ಟಿಗೆ ಹೋಗೋದು, ಕೇಸ್ ಹಾಕೋದು. ಪಾಪ ಅಷ್ಟಷ್ಟು ಒಳ್ಳೊಳ್ಳೆ ತೋಟದೆಲ್ಲ ಬೆಳೆದಿರ್ತಾವೆ. ಆದರೆ ಕೋರ್ಟ್ ಕೆಲವು ಸತಿ ತೀರ್ಮಾನ ತಗೊಂಡಾಗ ಮಧು ಬಂಗಾರಪ್ಪನ ಏನು ಮಾಡೋಕ್ಕಲ್ಲ, ಸಿದ್ದರಾಮಯ್ಯವರು ಏನು ಮಾಡೋಕ್ಕಲ್ಲ, ಯಾವ ಸರ್ಕಾರನೂ ಯಾಕಂದರೆ ಕೋರ್ಟಿಗೆ ನಾವು ಆ ಬದ್ಧತೆಯನ್ನು ಕೊಡ್ಬೇಕು. ಆದರೆ ಸಾಮಾಜಿಕವಾಗಿ ಯಾರನ್ನು ನಂಬ್ಕೊಂಡು ಬಂದಿದ್ದಾರೆ, ಯಾರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ದುಡಿಮೆ ಮಾಡ್ತಾ ಇದ್ದಾರೆ, ಯಾರಿಗೆ ಹಕ್ಕನ್ನು ಕೊಡಬೇಕು, ಆ ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಕೆಲಸವನ್ನು ದಯವಿಟ್ಟು.
ಕೇಳಿದ್ರಲ್ಲ ಸಚಿವ ಮಧು ಬಂಗಾರಪ್ಪನವರ ಮಾತುಗಳನ್ನ. ಕಳೆದ ಬಾರಿ ನಾನೇ ಬಗರುಕುಂ ಮಾಡಿಸ್ಕೊಟ್ಟಿದ್ದೆ, ಆದ್ರೆ ಕೆಲವರು ನನಗೆ ಕೈ ಕೊಟ್ಟರು. ಇಂತಹ ಬೆಳವಣಿಗೆಗಳು ಒಳ್ಳೇದಲ್ಲ. ಆದ್ರೆ ಈಗ ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೇವೆ. ಇದನ್ನೆಲ್ಲ ನನ್ನ ಅಪ್ಪನ ಮನೆಯಿಂದ ಕೊಡೋದಿಲ್ಲ. ನಮ್ಮಪ್ಪ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ದುಡಿಮೆ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಾರೆ. ಅಂತವರ ಬೆನ್ನಿಗೆ ನಾನು ನಿಲ್ಲಬೇಕು. ಆದ್ರಿಂದ ನಾನು ಯಾವಾಗಲೂ ನಿಮ್ಮ ಜೊತೆಗೆ ಇರ್ತೇನೆ ಎಂದು ಹೇಳುವುದರ ಜೊತೆಗೆ ಕಾನೂನು ಎಲ್ಲರಿಗೂ ಒಂದೇ ಎನ್ನುವಂತಹ ಜಾಗೃತಿಯ ಮಾತುಗಳನ್ನು ಹಾಡಿದರು. ಇಷ್ಟೇ ಅಲ್ಲದೆ ಶಿವಮೊಗ್ಗ ಮತ್ತು ಕಾರವಾರ ಜಿಲ್ಲೆಗಳ ಅರಣ್ಯ ಸಮಸ್ಯೆಗಳನ್ನು ಏನಾದರೂ ನಾನು ಬಗೆಹರಿಸಿದ್ರೆ ಮಧು ಬಂಗಾರಪ್ಪ ಗಿನ್ನಿಸ್ ರೆಕಾರ್ಡ್ ಸೇರಿಬಿಡ್ತಾರೆ ಎಂದು ಹೇಳಿದರು. ಯಾಕೆ ಈ ಮಾತನ್ನು ಹೇಳಿದ್ರು ಗೊತ್ತಾ?
ನಮ್ಮ ಶಿವಮೊಗ್ಗ ಮತ್ತು ಕಾರವಾರ, ಶಿವಮೊಗ್ಗದ ಅರಣ್ಯ ಸಮಸ್ಯೆಯನ್ನು ಪರಿಹಾರ ಮಾಡಿಬಿಟ್ರೆ I think Guinness Book of World Record Madhu ಬಂಗಾರಪ್ಪಗೆ award ಕೊಟ್ಬಿಡ್ತಾರೆ ಬೇಕಾದ್ರೆ. ಆ ಹಂತದಲ್ಲಿ ಇದೀನಿ ನಾನು ಇವಾಗ. ಮೊನ್ನೆ ಕಾಗೋಡು ತಿಮ್ಮಪ್ಪವ್ರಿಗೆ ಹೇಳಿದೆ ನಾನು, ಅವರಿಗೂ ಕೂಡ ಒಂದು ಸನ್ಮಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಯಾಕಂದರೆ ಎಲ್ಲಾದರೂ ಬಂದು ಕಾನೂನು ಒಕ್ಕಲೆಬ್ಸ್ತಕ್ಕಂಥದ್ದು ಏನಾದ್ರು ಬಂದುಬಿಟ್ರೆ ಅದರಂಥ ದುರಂತ ಈ ರಾಜ್ಯದಲ್ಲಿ ಇನ್ಯಾವುದೂ ಇಲ್ಲ. ಯಾಕಂದರೆ ಎಲ್ಲರೂ 80% ನೀವೆಲ್ಲ ಇರೋದು ಬರೀ ಇಲ್ಲಿಗಲ್ ಆಗಿ ಎಲ್ಲ ಅರಣ್ಯ ಅರ್ಜಿ ಹಾಕ್ಕೊಂಡು ಕೂತ್ಕೊಂಡಿರಿ, ಕರೆಕ್ಟಾ? ಶರಾವತಿ ಸಂತ್ರಸ್ತರಿಗೆ ನಾವು ಕೊಡೋಕ್ಕಾಗಿಲ್ಲ ಅಂದರೆ ಏನು ವ್ಯವಸ್ಥೆಯಲ್ಲಿ ಇದೀವಿ ನೋಡಿ ನೋಡೋಣ. ಹೋದ ಮುಖ್ಯಮಂತ್ರಿಗಳು ಬೊಮ್ಮಾಯಿಯವರು ಬಂದು ಎಲ್ಲ ಒಂದು ಅರ್ಜಿ ಕ್ಯಾನ್ಸಲ್ ಆದರೆ ಎಲ್ಲದೂ ತಿರಸ್ಕಾರ ಮಾಡಿಬಿಟ್ರು. ಈಗ ಸುಪ್ರೀಂ ಕೋರ್ಟಲ್ಲಿ ನಾನು ಒಳ್ಳೆ ದೇವದತ್ ಕಾಮತ್ ಅಂತ ಸುಪ್ರೀಂ ಕೋರ್ಟ್ ಲಾಯರ್ ಅವ್ರನ್ನ ನೇಮಕ ಮಾಡಿದ್ದೀವಿ.
Soraba ದಲ್ಲಿ ಇದ್ದಾರೆ. ಯಾರಾದರೂ ಉದ್ಧಾರ ಆಗ್ತಾರೆ ಅಂದ್ರೆ ಅಂಥವರ ವಿರುದ್ಧ ಕೋರ್ಟ್ನಲ್ಲಿ ಕೇಸ್ ಹಾಕಿ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾರೆ. ಜನರನ್ನು ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡೋದಿಲ್ಲ ಅಂತ ಮಾರ್ಮಿಕವಾಗಿ ತನ್ನ ಅಣ್ಣನ ವಿರುದ್ಧವೇ ನುಡಿದ್ರ ಗೊತ್ತಿಲ್ಲ. Vijay Gowli, TV12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.